ಜನ ಅಧಿಕಾರಿಗಳೆಂದರೆ ಲಂಚಕೋರರು, ಸೋಮಾರಿಗಳು ಎಂದು ಮೂಗು ಮುರಿಯುವ ಜನರೇ ಹೀಗೆ. ಆದರೆ ಇಲ್ಲೊಬ್ಬ ಅಧಿಕಾರಿಗೆ ಕಣ್ಣೀರು ಹಾಕುವ ಮೂಲಕ ಅದ್ಧೂರಿಯಾಗಿ ಸನ್ಮಾನಿಸಿ ಬೀಳ್ಕೊಡುಗೆ ಮಾಡಿದ್ದಾರೆ.
ನಿಧಾನ ಬರ್ರಿ ಸಮಯ, ನಿಧಾನ ಬರ್ರಿ, ಮತ್ತೆ ಬಂದಂಗೆ ಬರ್ರಿ, ಬರ್ರಿ ಹಿಂಗೆ.
ಹೌದು, ಇದು ಚಳ್ಳಕೆರೆ ತಾಲೂಕು ಪಂಚಾಯತ್ ಕಾರ್ಯಾಲಯದಲ್ಲಿ ಸಂತೋಷ್ ನರೇಗಾ ಸಹಾಯಕ ನಿರ್ದೇಶಕರಾಗಿ ಐದು ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿ ಶಿವಮೊಗ್ಗ ತಾಲೂಕು ಪಂಚಾಯಿತಿ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳಿಂದ ಆಯೋಜಿಸಿದ್ದ ಬೀಳ್ಕೊಡುಗೆ ಸಮಾರಂಭ ಸಾಕ್ಷಿಯಾಗಿದೆ.
ಜೊತೆ ಬರ್ರಿ. ನೀವು ಇಕ್ಕಟ್ನಾಗ ನೀವೇ ಸೇರ್ಕೊಂಡ್ರೆ ಆಮ್ಯಾಗ ಬೇಕಲ್ಲ ಮತ್ತೆ.
ಮೆಚ್ಚಿನ ಅಧಿಕಾರಿ ವರ್ಗ ನೆನಪುಳಿಯುವ ಬೀಳ್ಕೊಡುಗೆ ನೀಡಿದ ಜನ ಜನರ ಮೆಚ್ಚಿನ ಅಧಿಕಾರಿ ಸಂತೋಷ್ ಅವರಿಗೆ ವರ್ಗಾವಣೆ ಆಗಿದ್ದು, ಅಧಿಕಾರಿ ಸಿಬ್ಬಂದಿಗಳು ಅವರಿಗೆ ವಿಶಿಷ್ಟವಾಗಿ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಅವರು ಸೇವೆ ಸಲ್ಲಿದ ನೆನಪುಗಳನ್ನು ಕವನಗಳ ಮೂಲ ಹಾಡಿ ಹೊಗಳಿ ಮತ್ತು ತಾಪಂ ಇ ಆಗಿ ಇದೇ ಕಚೇರಿಗೆ ಬರುವಂತೆ ಆಶಿಸಿದ್ದಾರೆ. ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆತಿಪ್ಪೇಸ್ವಾಮಿ, ಜಿಪಂ ಉಪಕಾರ್ಯದರ್ಶಿ ಡಾ ರಂಗಸ್ವಾಮಿ, ತಾಪಂ ಇ ಶಶಿಧರ್, ವರ್ಗಾವಣೆಗೊಂಡ ನರೇಗಾ ಸಹಾಯಕ ನಿರ್ದೇಶಕ ಸಂತೋಷ್ ಸೇರಿದಂತೆ ಹಲವರು ಮಾತನಾಡಿದರು.
ಅದಾದ ನಂತರ ಅವರು ಆಕಸ್ಮಿಕವಾಗಿ ಭೇಟಿಯಾದಾಗ ನಾನು ಅವ್ರನ್ನ ಚಳ್ಳಕೆರೆ ತಾಲೂಕಿಗೆ ನಮ್ಮಲ್ಲಿ ಬರೋದಕ್ಕೆ ನನ್ನ ಕೈಲಾದ ಸಹಾಯವನ್ನು ಮಾಡಿದ್ದೆ. ಅವತ್ತಿನಿಂದಲೂ ಇವತ್ತಿನವರೆಗೂ ಅವ್ರನ್ನ ನೋಡಿದ ತಕ್ಷಣ ನನ್ನ ಸಹೋದರ ಭಾವ, ಅದೇ ರೀತಿ ಅವರು ಬಿಡುಗಡೆ ಆಗ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ. ಯಾಕಂದ್ರೆ ಅವರ ಮೊದಲೇ ಸರಿ ಅವ್ರನ್ನ ಇಲ್ಲಿ ಉದ್ಯೋಗದಲ್ಲಿ ಸೇರ್ಸಂತ ಸಂದರ್ಭದಲ್ಲಿ ನಾನು ಬಂದಿದ್ದೆ. ಅವರಿಗೆ ಒಂದು ಮಾತು ಹೇಳಿದ್ದೆ, ಸಾರ್ವಜನಿಕವಾಗಿ ಚಳ್ಳಕೆರೆಯಲ್ಲಿ ಏನಾದ್ರು ಕೊಡುಗೆಯನ್ನು ನೀಡಿದ್ರೆ ನಿನ್ನನ್ನ ಪ್ರಶಂಸೆ ಮಾಡ್ತಾರೆ, ಅಂತ ಜನ ಚಳ್ಳಕೆರೆಯಲ್ಲಿದ್ದಾರೆ, ಇಲ್ಲಿ ನಿನ್ನ ಸೇವೆ ಅತ್ಯಂತ ಅಮೂಲ್ಯ ಅಂತ ಹೇಳಿದ್ದೆ. ಅದನ್ನ ಗದ್ದಿಗೆ ತಿಪ್ಪೇಸ್ವಾಮಣ್ಣವರು ಮಾತಾಡ್ಬೇಕಾದ್ರೆ ಅಂತ ನನಗೆ ತುಂಬಾ ಅವ್ರ ಬಗ್ಗೆ ಹೆಮ್ಮೆ ಅನಿಸ್ತು. ನಾನು ಏನೋ ಅವತ್ತು ಅವ್ರಿಗೆ ಮಾತು ಕೊಟ್ಟಿದ್ದೆ, ಆ ಮಾತನ್ನು ಉಳಿಸ್ಕೊಂಡಿದ್ದಾರೆ ಅನ್ನೋ ಭಾವನೆ ನನಗೆ ಬರುತ್ತೆ. ಅತ್ಯಂತ ಅವರು ಬಿಡುಗಡೆಗೆ ಆಗ್ತಕ್ಕಂಥದ್ದು ನನಗೆ ಅತ್ಯಂತ ನೋವಿನ ಸಂಗತಿ. ಅವರು ಈ ತಾಲೂಕನ್ನು ಬಿಟ್ಕೊಡ್ಬಾರ್ದಾಗಿತ್ತು, ಹೋಗ್ಬಾರ್ದಾಗಿತ್ತು ಅನ್ನೋದ ನನ್ನ ಆಸೆ. ನನಗೆ ಹೆಚ್ಚು ಮಾತಾಡೋದಕ್ಕೆ ಅವ್ರ ಬಗ್ಗೆ ಆಗ್ತಾ ಇಲ್ಲ. ನಾನು ಇದೇ ರೀತಿ ಅವ್ರು ಎಲ್ಲೇ ಹೋದ್ರು ಅವರು ಸಾರ್ವಜನಿಕ ಜೀವನದಲ್ಲಿ ಒಳ್ಳೆ ಇದನ್ನ ನಡೆ ನುಡಿ ಇರ್ತಕ್ಕಂಥವ್ರು ಅವರು. ನನ್ನ ಈಗ ಒಡ ಹುಟ್ಟಿದವ್ರು ಮಾತ್ರ, ಕೆಲವರು ಈ ಜೀವಂತ ಇದ್ದಾಗ ಮಾತ್ರ ಬದುಕಿರ್ತಾರೆ, ಆದ್ರೆ ಸತ್ತಾಗ್ಲೂ ಕೆಲವರು ಬದುಕಬೇಕಾದ್ರೆ ಸಾರ್ವಜನಿಕವಾಗಿ ತನ್ನ ಸ್ವಾರ್ಥಕ್ಕಾಗಿ ಬದುಕ್ತಕ್ಕಂಥವ್ರು ತಿಥಿ ಮಾಡ್ತೇವೆ. ಆದ್ರೆ ಸಾರ್ವಜನಿಕವಾಗಿ ಯಾರನ್ನು ಬದುಕಿದ್ರೆ ಅವ್ರನ್ನ ಜನ್ಮದಿನವನ್ನು ಮತ್ತೆ ಮತ್ತೆ.
ಆಗಿ ಆ ಸ್ಪಾಟ್ಗೆ ಹೋಗಿ ಅಲ್ಲಿರ್ತಕ್ಕಂಥ ಪಿ ಡಿ ಒಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರನ್ನ ಜೊತೆಗೆ ಸೇರಿಸಿ ಆ ಕೆಲಸವನ್ನು ಮುಗಿಸಿ ಬರ್ತಿದ್ರು ಅವ್ರು ಹೋಗಿ. ಆಗ ಆ, ಬಂದು ಹೇಳ್ತಿದ್ರು ಫೋನ್ ಮಾಡಿ, ಅಣ್ಣ ನೀವು ಹೇಳಿದ ಕೆಲಸ ಇವತ್ತು ಹೋಗಿದ್ದೆ, ಇನ್ ಸೈಟ್ ಡಿಸ್ಪ್ಯೂಟ್ ಇತ್ತು, ಇಂಥ ಒಂದು ಕೆಲಸ ಎನ್ ಆರ್ ಇ ಸಮಸ್ಯೆ ಇತ್ತು, ಅಲ್ಲಿ ಹೋಗಿ ಮುಗಿಸಿದೀನಿ ಅಂತೇಳಿ. ಈ ತರ ಒಬ್ಬ ಅಧಿಕಾರಿ ಸಿಗ್ಬೇಕಾದ್ರೆ ನಮ್ಮ ತಾಲೂಕಿನ ಜನಗಳ ಪುಣ್ಯ ಅಂತಕ್ಕಂಥ ನನ್ನ ಭಾವನೆ. ಅವರಿಗೆ ದೇವರು ಆರೋಗ್ಯ ಮತ್ತು ಅವರ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಅವ್ರ ರೀತಿಯಲ್ಲಿ ಒಳ್ಳೆ ಕೆಲಸವನ್ನು ಮಾಡಲಿ ಅಂತ ಹೇಳಿ ಅವರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ.
ಅನುಸರಣೀಯ ಮತ್ತು ಅನುಕರಣೀಯ ವ್ಯಕ್ತಿತ್ವವನ್ನ ಹೊಂದಿರ್ತಕ್ಕಂಥ ಇವ್ರದ್ದು. ನಾನು ಮೋಜುಗಾರರು ಸೊಗಸುಗಾರರು ಅಂತ ಹೇಳಿದ್ರೆ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಮೋಜುಗಾರರು ಅಂತ ಹೇಳಿದ್ರೆ ಕೆಲಸನ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಎಂಜಾಯ್ ಅಂತ ಹೇಳಿದ್ರೆ ಕುಡಿಯೋದು ಆಗುತ್ತೆ, ತಿನ್ನೋದು ಆಗುತ್ತೆ, ಆದ್ರೆ ಕೆಲಸದಲ್ಲಿ ಎಂಜಾಯ್ ಮಾಡ್ಕೊಳ್ಳೋದು. ಏ ಇದ್ಯಾತದಪ್ಪ ಕೆಲಸ, ನಂಗೆ ತಲೆನೋವು ಅಂತ ಅನ್ಕೊಂಡೇ ಇಲ್ಲ. ಬಂದು ಅವ್ರ ಐದು ವರ್ಷ ಕಳೆದ್ರು ಕೂಡ ಯಾವತ್ತೂ ಆ ಫೀಲಿಂಗೇ ಅವ್ರಿಗೆ ಬರ್ಲಿಲ್ಲ. ಮತ್ತೆ ಇವರು ಆ ಒಂದು ಸತತವಾಗಿ ನಮ್ಮ ತಾಲೂಕಿನಲ್ಲಿ ಬರಗಾಲ ಪೀಡಿತ ಒಂದು ತಾಲೂಕಾದ್ರೂ ಕೂಡ ಐದು ವರ್ಷ ನಮ್ಮಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂತಹ ಕೆಲಸಗಳನ್ನ ಮಾಡಿದ್ದಾರೆ. ಇದು ಇದು ಒಂಥರ ಇದಲ್ಲ, ಏನಪ್ಪಾ. ಹಾಗೇನೆ ನಾನು ಇವ್ರನ್ನ ಒಂದು ಬೀರ್ಬಲ್ರಿಗೆ ಹೋಲಿಸ್ಕೊಂಡ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಏನಪ್ಪಾ ಅಂತ ಹೇಳಿದ್ರೆ ಯಾವ್ದನ್ನಾಗಿರ್ಲಿ ಅದನ್ನ ನಗೆ ಚಟಾಕಿ ಆರಿಸ್ತಕ್ಕಂಥದ್ದು. ನಗೆ ಮತ್ತೆ ಬೀರ್ಬಲ್ಲ ಬರೀ ನಗೆ ಚಟಾಕಿಯನ್ನೇ ಆರಿಸ್ತಾ ಇಲ್ಲ, ಅವನೊಬ್ಬ ಉತ್ತಮ ವಾಗ್ಮಿ, ಮತ್ತೆ ಬುದ್ಧಿವಂತರಲ್ಲೇ ಅತಿ ಬುದ್ಧಿವಂತ. ಮತ್ತೆ ನಾವು ಅವ್ರು ಕಂಡು ಕೇಳಿಲ್ಲ ಇಲ್ಲಿ ಬೀರ್ಬಲ್ಲ ಹೇಗಿದ್ನು ಅಂತ. ಒಂದು ಪುಸ್ತಕದಲ್ಲಿ ಓದಿರ್ತೀವಿ, ಇಲ್ಲಾಂದ್ರೆ ಪುಸ್ತಕದಲ್ಲಿ ಕೇಳಿರ್ತೀವಿ, ವೇದಿಕೆ ಮೇಲೆಲ್ಲಾದ್ರೂ ಕೇಳಿರ್ತೀವಿ. ಆದ್ರೆ ನಾವು ಜೀವಂತವಾಗಿ ನಡೆದಾಡ್ತಕ್ಕಂಥ ಬೀರ್ಬಲ್ಲನೇನಾದ್ರೂ ಈ ಶಶಿಧರ್ ಅವರ ಆಸ್ಥಾನದಲ್ಲಿ ನೋಡಿದ್ರೆ ಅವ್ರನ್ನೇ ನಾವು ನೋಡಬಹುದು. ಹಾಗೇನೆ ಒಂದು ಸಣ್ಣದೊಂದು ಕವನ ಟೈಪ್ ಬರ್ದಿದ್ದೀನಿ, ಆ ಹೇಳ್ತೀನಿ.
ಖಂಡಿತ ಅದು ನೆರವೇರಿದೆ. ಆ ಸರ್ ನಮಗೆ ಒಬ್ಬ ಸಿಬ್ಬಂದಿ ತರ ಅಲ್ಲ, ಆ, ಅಣ್ಣ ತಮ್ಮಂದ್ರಲ್ಲೂ ಕಡಿಮೆ ಅಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಚಿಕ್ಕ ಕವನ. ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದ ಮರವಿದು ಕೊಡಗಿನಿಂದ ಬಯಲು ಸೀಮೆಗೂ ಹರಡಿದೆ. ಅಂದ್ರೆ ಕೊಡಗು ಅಂದ್ರೆ ಅವ್ರ ನೆಂಟರೂರು, ಇಲ್ಲಿ ಬಯಲು ಸೀಮೆಯಲ್ಲಿ ಅವ್ರ ಅಧಿಕಾರ ಅಂತ. ಓಕೆ. ತಾನು ತನ್ನದು ಎನ್ನುವುದರೊಂದಿಗೆ ನಮ್ಮವರು ಎಂಬ ಮನೋಭಾವ ಮನೋಭಾವನೆಯ ಪ್ರೀತಿಯ ಹಂಚಿಕೆ. ಯಾರನ್ನು ಅವರು ಕಡಿಮೆ ಮಾಡಿಲ್ಲ, ಯಾರನ್ನು ಅವರು ಕುಗ್ಗಿಸಿಲ್ಲ. ಹಸ್ ಹಸಿವಿನ ಬಾಯಾರಿಕೆಯ ನೋವುಂಡು ಈಗ ಸಮೃದ್ಧಿಯಾಗಿ ನಿಂತಿದೆ. ಅವರ ಒಂದು ಆ, ಆ, ಉದ್ಯೋಗಕ್ಕಿಂತ ಮುಂಚಿತವಾಗಿ ಅವರು ಒಂದು ಕೆಲವೊಂದು ಘಟನೆ ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ಕುಡಿಯೋ ಸಮೇತನು ಆ, ನೀರಿನ ಸಮಸ್ಯೆ ಇತ್ತಂದ್ರೆ ಹಾಸ್ಟೆಲ್ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು, ಯಾವ ರೀತಿ ನೋವಿತ್ತು, ಯಾವ ರೀತಿ ಓದಿದ್ವಿ, ಯಾವ ರೀತಿ ಕೆಲಸ ನಾವು ತಂದ್ಕೊಳ್ತೀವಿ, ಅವರ ಅನುಭವ ನಮ್ಮ ಕಡೆ ಹಂಚಿದ್ರು. ಅದನ್ನ ನಾನು ಇಲ್ಲಿ ತಿಳಿಸಿದ್ದೀನಿ.
ಎಲ್ಲರಿಗೂ ವಿಭಿನ್ನವಾದ ಆ, ಭಾವನೆಗಳನ್ನು ವ್ಯಕ್ತಪಡಿಸಿದರು. ಅಂದ್ರೆ ಇಲ್ಲೆಲ್ಲ ನಾವು ಸೇರಿದ್ವಲ್ಲ, ನಾವೆಲ್ಲ ವಿಧ ವಿಧವಾಗಿ ನಾವು ಭಾವನೆಗಳನ್ನು ಹಂಚ್ಕೊಳ್ತಿದ್ದೀವಿ. ಅಂದ್ರೆ ಕೆಲವರು ಡೆಕೋರೇಷನ್ ಮಾಡೋದ್ರ ಮುಖಾಂತರ, ಕೆಲವರು ಡ್ರೆಸ್ ಮುಖಾಂತರ, ಕೆಲವರು ಮಾತುಗಳ ಮುಖಾಂತರ. ಇದರ ಒಂದು ನೆಲೆ ಯಾವುದಂತಂದ್ರೆ ಅದೇ ನೋವಿನ ನೆಲೆ. ಈ ಐದು ವರ್ಷಗಳ ನಿರಂತರ ಸೇವೆ ಈಗ ನಿಂತಿಲ್ಲ. ನಾವೆಲ್ಲರೂ ನಮ್ಮೆಲ್ಲರೂ ನೋವಿದೆ, ಬಟ್ ಇದು ನಿಂತಿಲ್ಲ. ಇದು ತಮ್ಮ ಮಲೆನಾಡಿಗೆ ಮರಳಿದೆ, ಅಂದ್ರೆ ಅವರ ಸ್ವಂತ ಊರಿಗೆ ಹೋಗಿದೆ, ಅವ್ರ ಸೇವೆ ವಿಸ್ತಾರಗೊಳ್ತಿದೆ. ಅದಕ್ಕೋಸ್ಕರ ನಾವು ಖುಷಿ ಪಡ್ತೀವಿ. ಅವರ ಆ, ನ್ಯಾಯಾಲಯದ ಅನುಭವ ಆಡಿಪೇರ್ನಲ್ಲಿ ಅಳವಡಿಸಿ ಎಲ್ಲರ ಮನಗೆದ್ದಿರುವ ಗೆದ್ದಿರುವರು. ಅಂದ್ರೆ ಅವರು ಮುಂಚಿತವಾಗಿ ಒಂದು ನ್ಯಾಯಾಲಯದಲ್ಲಿದ್ರು, ಅಲ್ಲಿ ಇರುವಂತಹ ಅನೇಕ ಸಂಗತಿಗಳು ಅನೇ ಅನೇಕ ರೀತಿಯಲ್ಲಿ ಅವ್ರು ಟ್ಯಾಕಲ್ ಮಾಡಿದ್ರಲ್ಲ, ಅದನ್ನ ಇಲ್ಲಿ ಅನುಷ್ಠಾನಗೊಳಿಸಿದ್ರು. ಆರ್ ಡಿ ಪಿ ಅಲ್ಲಿ ಮೆಂಬರ್ ಬಂದ್ರೆ ಹೆಂಗ್ ಮಾತಾಡ್ಬೇಕು, ಸ್ಟಾಫ್ ಹತ್ರ ಹೆಂಗ್ ಮಾತಾಡ್ಬೇಕು, ಸಿಬ್ಬಂದಿ ಹತ್ರ ಹೆಂಗ್ ಮಾತಾಡ್ಬೇಕು, ಹಿರಿಯ ಅಧಿಕಾರಿಗಳ ಹತ್ರ ಯಾವ ರೀತಿ ಮಾತಾಡ್ಬೇಕು ಅಂತೇಳಿ ಅದನ್ನ ಅಳವಡಿಸ್ತಾ ಇದ್ರು. ನಿಂತರೆ ಗತ್ತು, ನೋಡಿದರೆ ಆಪತ್ತು, ಆ ಸಮಯಕ್ಕೆ ಬೇಕಾದ ಸವಲತ್ತು ಎಲ್ಲದನ್ನೂ ಪಡ್ಕೊಂತಿದ್ರು ಅವರು. ಎಲ್ಲವೂ ಅದೇ ಅವರ ಜ್ಞಾನದ ಸಂಪತ್ತು. ಇವರೇ ನಮ್ಮ ನೆಚ್ಚಿನ ಅಧಿಕಾರಿ Santosh G H T H T H Santosh T H. ಇವರು ಎಲ್ಲದರಲ್ಲೂ ಹೆಚ್ಚು ಹೆಚ್ಚು. ಇವರಿಗೆ ನಮಗೆ ಇವರ ನಮಗೆಲ್ಲರಿಗೂ ಅಚ್ಚು, ಅಂದ್ರೆ ಒಂದು ಮಾದರಿ ಎಂಬುದಾಗಿ. ಅದಕ್ಕೆ ಖಂಡಿತವಾಗಿಯೂ ಸರ್, ಈ ದಿನ ನಮ್ಮ ಕಣ್ಣಲ್ಲಿ ನೀರಿದೆ, ಮನಸ್ಸಲ್ಲಿ ನೋವಿದೆ. ಆ ನೋವಿನಲ್ಲಿ ಸಂಭ್ರಮ ಸಂಭ್ರಮಾಚರಣೆ ಇದೆ. ಯಾಕೆಂದ್ರೆ ನಿಮ್ಮನ್ನ ಮರೆಯಲ್ಲ ಅಂತೇಳಿ ಒಂದು ಸಂದೇಶವನ್ನು ಸಾರ್ತಿದೆ sir. We really we miss you sir. ಈ ಅವಕಾಶ ಧನ್ಯವಾದಗಳು.
ಸಾರ್ಥಕ. ಜ್ಞಾನದ ಬೆಳಕಾಗಿ ಸಂತೋಷ್ ಹೆಸರೇ ಸಾರ್ಥಕ. ಕರೆ ಬಂದಿದೆ ನಿಮಗೆ ಸುಂದರ ಶಿವಮೊಗ್ಗ ಪಟ್ಟಣದಿಂದ, ಕರೆ ಬಂದಿದೆ ನಿಮಗೆ ಸುಂದರ ಶಿವಮೊಗ್ಗ ಪಟ್ಟಣದಿಂದ. ಪ್ರತಿ ಕೆಲಸದಲ್ಲಿ ತುಂಬಿತ್ತು ನಿಮ್ಮ ಸಂತೋಷದ ಮಾತು, ಪ್ರತಿ ಕೆಲಸದಲ್ಲಿ ತುಂಬಿತ್ತು ನಿಮ್ಮ ಸಂತೋಷದ ಮಾತು. ನೀವು ತೋರಿದ ದೀಪ, ಸರಿ, ನೀವು ತೋರಿದ ದಾರಿ ನಮ್ಮ ಸಂತೋಷದ ದೀಪ, ನೀವು ತೋರಿದ ದಾರಿ ನಮ್ಮ ಸಂತೋಷದ ದೀಪ. ಈಗ ನೀವು ಹೋಗುವಿರಿ ಸುಂದರ ಶಿವಮೊಗ್ಗ ಪಟ್ಟಣಕ್ಕೆ, ಈಗ ನೀವು ಹೋಗುವಿರಿ ಸುಂದರ ಶಿವಮೊಗ್ಗ ಪಟ್ಟಣಕ್ಕೆ. ಆದರೂ ನಿಮ್ಮ ಪ್ರೀತಿ ನಿಮ್ಮ ಸಂತೋಷದ ನೆನಪು ನಮ್ಮ ಮನಸ್ಸಲ್ಲಿ, ಆದರೂ ನಿಮ್ಮ ಪ್ರೀತಿ ನಿಮ್ಮ ಸಂತೋಷದ ನೆನಪು ನಮ್ಮ ಮನಸ್ಸಿನಲ್ಲಿ. ನಿಮ್ಮ ಮುಂದಿನ ಬಾಳು ಇರಲಿ ಸಂತೋಷದಲ್ಲಿ ಸದಾಕಾಲ, ನಿಮ್ಮ ಮುಂದಿನ ಬಾಳು ಇರಲಿ ಸಂತೋಷದಲ್ಲಿ ಸದಾಕಾಲ. ನಿಮಗೆಲ್ಲ ಜಯವಿರಲಿ ಇಂದು ನಮ್ಮೆಲ್ಲರ ಸಂತೋಷದ ಆರೈಕೆ, ನಿಮಗೆಲ್ಲ ಜಯವಿರಲಿ ಇಂದು ಇದು ನಮ್ಮ ಸಂತ ಇದು ನಮ್ಮೆಲ್ಲರ ಸಂತೋಷದ ಆರೈಕೆ. ಪ್ರತಿ ಹೆಜ್ಜೆಗೂ ನಿಮ್ಮ ಮಾರ್ಗದರ್ಶನದ ಮಾರ್ಗದರ್ಶನ ನಮ್ಮ ರಕ್ಷಕ, ಪ್ರತಿ ಹೆಜ್ಜೆಗೂ ನಿಮ್ಮ ಮಾರ್ಗದರ್ಶನ ನಮ್ಮ ರಕ್ಷಕ. ಕಚೇರಿಯ ಒಡನಾಟ ಕಲಿಕೆಯ ಪ್ರತಿ ಗಳಿಗೆಯೂ ಸ್ಮರಣೀಯ. ಕಚೇರಿಯ ಒಡನಾಟ ಕಲಿಕೆಯ ಪ್ರತಿ ಗಳಿಗೆಯೂ ಸ್ಮರಣೀಯ. ನಿಮ್ಮ ಸೌಜನ್ಯ ನಮ್ಮಗಳಿಗೆ ಸದಾ ಪ್ರೀತಿಯ ಪ್ರೀತಿಯ ವಂದನೀಯ. ನಿಮ್ಮ ಸೌಜನ್ಯ ನಮ್ಮಗಳಿಗೆ ಸದಾ ಪ್ರೀತಿಯ ವಂದನೀಯ. ಹೊಸ ಜವಾಬ್ದಾರಿ ಕಾದಿದೆ ಹೊಸ ಕ್ಷೇತ್ರದಿಂದ, ಸಾರಿ, ಹೊಸ ಜವಾಬ್ದಾರಿ ಕಾದಿದೆ ಹೊಸ ಕಾರ್ಯಕ್ಷೇತ್ರದಿಂದ. ನೀವು ತೆರಳಿದರೂ ನಮ್ಮಲ್ಲಿ ನಿಮ್ಮ ಕೆಲಸದ ಸಂತೋಷ ಉಳಿದಿದೆ. ನೀವು ತೆರಳಿದರೂ ನಮ್ಮಲ್ಲಿ ನಿಮ್ಮ ಕೆಲಸದ ಸಂತೋಷ ಉಳಿದಿದೆ. ನಿಮ್ಮ ಹೊಸ ಪಯಣ ಸುಖ ಸುಖಕರವಾಗಿರಲಿ. ನಮ್ಮ ಸಂತೋಷದ ಆರೈಕೆ ಸಿದ್ಧಿಸಿವೆ. ನಿಮ್ಮ ಹೊಸ ಪಯಣ ಸು- ಸುಖಕರವಾಗಿರಲಿ. ನಮ್ಮ ಸಂತೋಷದ ಆರೈಕೆ.
ಆ ಟೈಮಲ್ಲಿ ಸಾಹೇಬ್ರು ಹೇಳಿದ್ರು, ಅಲ್ಲೇ ನೀನು ಇಲ್ಲಿ ವೇಸ್ಟ್ ಮಾಡ್ಕೊಂತಿ ಕಣ ಸರ್ವಿಸ್, ಹೋಗ ಆ ಕಡೆ ಮಾಡೋ ಕೆಲಸ, ನಿಮ್ಮಂತರ ಅಲ್ಲಿ ಮಾಡ್ಬೇಕು ಅಂತ ಅಂದ್ರು. ಅವಾಗ ಅಲ್ಲಿಂದನೂ ಬಂತು ಆ ಕಡೆ ಒಂದ್ಸಲ ಕೆಲಸ ಮಾಡ್ಬೇಕು ಅನ್ನೋದು ಬಂತು. ಆಮೇಲೆ ಇಲ್ಲಿ ನಾನು ಏನು ಮಾಡಿಲ್ಲ. ಇಲ್ಲಿ ಈ ಜನಗಳು, ಇಲ್ಲಿರೋ ಒಳ್ಳೆ ಜನ, ಈಗ ದೇವ್ರ ಸಮಾನ ಇದಾರೆ ಇಲ್ಲಿ ಜನಗಳು. ಅವ್ರಿಗೆ ಅಲ್ಲ, ನಾನೊಂದು ಫೈವ್ ಪರ್ಸೆಂಟ್ ಇದ್ದಿಲ್ಲ. ಇಲ್ಲಿ ಬಂದು ಸ್ವಲ್ಪ ನಾನು ಎಲ್ಲ ಕಲ್ತಿದ್ದೀನಿ. ಇಲ್ಲಿ ಓನ್ಲಿ ಕೆಲ್ಸ ಕೆಲ್ಸನೂ ಕಲಿಸ್ತು ನನಗೆ ಚಳ್ಳಕೆರೆ. ಇಷ್ಟೆಲ್ಲ ನಾನು ಡೀಪ್ ಆಗಿರ್ಲಿಲ್ಲ ನರೇಗಾದಲ್ಲಿ.
ನರೇಗಾ ವಿಚಾರದಲ್ಲಿ ನಾನು ತುಂಬ ಕಡಿಮೆ ನಾನು ಮಾತಾಡ್ಸೋದು. ಯಾಕಂತ ಹೇಳಿದ್ರೆ ಅಲ್ಲಿ ಸಂತೋಷ ಇದ್ದಾನೆ ಅಂತೇಳಿ, ಅವನ ಹೆಸರಲ್ಲೇ ಇದೆ ಸಂತೋಷ ಅಂತೇಳಿ. ಅವನು ಇಲ್ಲಿ ನಿಮ್ಮಲ್ಲಿ ಎಸ್ಪೆಷಲಿ ಜಿ ಕೆ ಮತ್ತು ಬಿ ಎಫ್ ಟಿಗಳ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ನೀವು ಅವನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಆದರೂ ಸಹ ಅಚ್ಚುಕಟ್ಟಾಗಿ, ಮುಖ್ಯವಾಗಿ ನರೇಗಾ ವಿಚಾರದಲ್ಲಿ ನಾನು ಹೇಳಬೇಕು ಅಂತ ಹೇಳಿದ್ರೆ ಸೃಜನೆ ಇರ್ಬೋದು, ಸೋಷಿಯಲ್ ಆಡಿಟ್ ರಿಕವರೀಸ್ ಅಥವಾ ಅದನ್ನು ತೀರುವಳಿ ಇರ್ಬೋದು. ಇತ್ತೀಚಿನದಾಗಿ ಇ ಕೆ ವೈ ಸಿ, ನಾನು ಅವನಿಗೆ ಭಾಳ ಹೇಳಿದೆ, ಏನೋ ಇ ಕೆ ವೈ ಸಿ ಏನೋ ಆಗಿಲ್ಲಲ್ಲ, ಏನು ನೀನು ಟ್ರಾನ್ಸ್ಫರ್ ಆಗಿದೆ ಅಂತೇಳಿ ಹಿಂಗೆ ಮಾಡ್ತಾ ಇದೀಯ ಅಂತ. ಇಲ್ಲ ಸರ್, ಮಾಡ್ತಾ ಇದ್ದೀನಿ, ನನ್ನ ಬಿ ಎಫ್ ಟಿಗಳು ಜಿ ಕೆ ಎಮ್ಗಳು ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಹೈಯೆಸ್ಟ್ ಮಾಡಿದ್ದೀನಿ, ಇನ್ನೂ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಇದರಲ್ಲಿ ನನ್ನ ಬಿ ಎಫ್ ಟಿ ಮತ್ತು ಜಿ ಕೆ ಎಮ್ಗಳಿಗೆ ತೊಂದರೆ ಅನುಭವಿಸಿದ್ದಾರೆ, ಅವರಿಗೆ ಅವ್ರು ಎಷ್ಟು ಸೀರಿಯಸ್ ತಗೊಂಡಿರೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳಿದ್ರು. ನನ್ನ ಸಂತೋಷನ ಒಡನಾಟ ಎರಡ್ ಸಾವಿರದ ಹದಿನೇಳರಿಂದ.
ತುಂಬ ಎಲ್ಲ ಸಂತೋಷದಿಂದ ಸಂತೋಷನನ್ನ ಬೀಳ್ಕೊಡುಗೆ ಮಾಡ್ತಾ ಇದ್ದೀವಿ. ತಾವೆಲ್ಲ ಗಮನಿಸಬೇಕು, ಒಬ್ಬ ವ್ಯಕ್ತಿಯ ಯಶಸ್ಸಿನ ಹಿಂದೆ ಒಂದು ದೊಡ್ಡ ಬೆಟ್ಟ ಹತ್ತಿದಂತಹ ಶ್ರಮ ಇರುತ್ತೆ. ತಾವೇನು ಅವರ ಐದು ವರ್ಷದ ಈ ಒಂದು ಯಶಸ್ಸನ್ನ ನಾವೆಲ್ಲ ಕೂಡ ಕೊಂಡಾಡ್ತಾ ಇದ್ದೀವಿ. ಆದರೆ ಆ ಒಂದು ಐದು ವರ್ಷದಲ್ಲಿ ಅವರು ಪಟ್ಟಿರ್ತಕ್ಕಂಥ ಶ್ರಮನೂ ಕೂಡ ನಾವು ನೆನ್ಪು ಮಾಡ್ಕೋಬೇಕಾಗುತ್ತೆ. ನಂತರ ಒಬ್ಬ ಯಶಸ್ಸು ಸಾಧಿಸಿದಾನೆ ಅಂತಂದ್ರೆ ಅವನು ನಡೆದಂಥ ದಾರಿಯಲ್ಲಿ ಯಾರಿಗೂ ಹೇಳದಾಗದಂಥ ನೋವುಗಳು ಕೂಡ ಇರ್ತವೆ. ತಮ್ಮಲ್ಲಿ ಇರ್ಬೋದು ಅಥವಾ ಎಲ್ಲರಲ್ಲೂ ಇರ್ಬೋದು. ಹೇಳಲಾಗದ ಘಟನೆಗಳು, ಹೇಳಲಾಗದ ನೋವುಗಳು ಸಾಕಷ್ಟು ಇರ್ತವೆ.
ಈ ಕನ್ನಡ ನಾಡು ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಅವ್ರ ಗವರ್ನರ್, ಇಬ್ಬರು ಗವರ್ನರ್ಗಳು ಕರ್ನಾಟಕ ರಾಜ್ಯದಲ್ಲಿ, ಆ, ಮರ್ಲಿನ್ ಮನ್ರೋ ಅಂತ ಮ- ಮತ್ತು ಆ, ಮಿಡೋಸ್ ಟೇಲರ್ ಅಂತ ಹೇಳಿ. ಮಿಡೋಸ್ ಟೇಲರು ಸುರಪುರ ಭಾಗದಲ್ಲಿ ಇರ್ತಕ್ಕಂಥ ಒಬ್ಬ ಗವರ್ನರ್ ಅವರು, ರಾಯಚೂರು ಭಾಗದಲ್ಲಿ.
ಹಿಂದೆ ಹೋಗ್ರಿ ಸರ್, ಹಿಂದೆ ಹೋಗ್ರಿ.
ಸ್ವಲ್ಪ ಇನ್ನೂ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಂಡ್ರು.
ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ. ಇಲ್ಲ, ನೀವು ಸ್ವಲ್ಪ ಆ ಕಡೆ ಈ ಕಡೆ ಸರ್ಕೊಳ್ರಿ, ಆ ಕಡೆ ಈ ಕಡೆ ಸೈಡ್ ಸೈಡಲ್ಲಿ.
ಸರ್ ಹೇಳಿ ಸರ್. ಅಲ್ಲ ಸರ್, ಮೊಬೈಲ್ ಹಿಂದೆ ಸ್ವಲ್ಪ ಸ್ವಲ್ಪ.
ಹಿಂಗ್ ನಿಂತ್ಕೊಳ್ಳಿ ಸರ್.
ಸರ್ ನೋಡಿ.
ದಯಮಾಡಿ ಎಲ್ಲರೂ ಒಂದೇ ಸರಿ ಅಂದ್ರೆ ಗುಂಪಾಗುತ್ತೆ.
ಓಕೆ, ನೋಡಿ ಸರ್. ಸರ್, ಹಾಗೆ ರೀ ಸರ್, ಆಟ.
ಸಾಯಂಕಾಲ ಆಗುತ್ತೆ.